ಮಹರ್ಷಿ ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ ನಡೆದಿರುವ ಅವ್ಯವಹಾರ ಪ್ರಕರಣ ಸಂಬಂಧ ವಿಶೇಷ ತನಿಖಾ ತಂಡ ಹನ್ನೆರಡು ಮಂದಿಯನ್ನು ಬಂಧಿಸಲಾಗಿದ್ದು, ಖಾಸಗಿ ಬ್ಯಾಂಕ್ನಲ್ಲಿರುವ ನಲವತ್ತಾರು ಕೋಟಿ ರೂಪಾಯಿ ಮೇಲೆ ಎಸ್ಐಟಿ ಹಕ್ಕು ಸಾಧಿಸಿರುವ ಹಣವೂ ಬಂದರೆ ಸುಮಾರು ಎಂಬತ್ತೈದು ಕೋಟಿ ರೂಪಾಯಿಯಷ್ಟು ಹಣ ವಾಪಸ್ ಬಂದಂತಾಗುತ್ತದೆ ಎಂದು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಬೆಂಗಳೂರಿನಲ್ಲಿಂದು ಹೇಳಿದ್ದಾರೆ. ನಿಗಮದ ಹಣ ಇನ್ನೂರ ಹತ್ತೊಂಬತ್ತು ಬೇರೆ ಬೇರೆ ಖಾತೆಗಳಿಗೆ ವರ್ಗಾವಣೆಯಾಗಿದೆ. ಅದರಲ್ಲಿ ನಾಲ್ಕು ಖಾತೆಗಳು ಲಿಕ್ಕರ್ಗೆ ಸಂಬಂಧಿಸಿದ ಖಾತೆಗಳಾಗಿವೆ. ಈ ಸಂಬಂಧ ಎಸ್ಐಟಿ ಅಧಿಕಾರಿಗಳು ಪರಿಶೀಲನೆ ನಡೆಸುತ್ತಿದ್ದಾರೆ. ತನಿಖಾ ಹಂತದಲ್ಲಿರುವುದರಿಂದ ಹೆಚ್ಚಿಗೆ ಮಾಹಿತಿ ಪಡೆದಿಲ್ಲ ಎಂದು ತಿಳಿಸಿದರು. ಈ ಪ್ರಕರಣದ ಸಂಬಂಧ ಸಿಬಿಐ ಕೂಡ ತನಿಖೆ ನಡೆಸುತ್ತಿದೆ. ಇದರ ನಡುವೆ ಜಾರಿ ನಿರ್ದೇಶನಾಲಯ ಸ್ವಯಂ ಪ್ರೇರಿತವಾಗಿ ದೂರು ದಾಖಲಿಸಿಕೊಂಡು ಮಾಜಿ ಸಚಿವ ಬಿ ನಾಗೇಂದ್ರ ಅವರನ್ನು ವಿಚಾರಣೆ ನಡೆಸಿ ಬಂಧಿಸಿದೆ. ಜೊತೆಗೆ ಮಹರ್ಷಿ ವಾಲ್ಮೀಕಿ ನಿಗಮದ ಅಧ್ಯಕ್ಷರನ್ನೂ ವಿಚಾರಣೆ ನಡೆಸಿದೆ ಎಂದು ಹೇಳಿದರು. ನಿಗಮದ ಅವ್ಯವಹಾರಕ್ಕೆ ಸಂಬಂಧಿಸಿದಂತೆ ಅಲ್ಲಿನ ವ್ಯವಸ್ಥಾಪಕ ನಿರ್ದೇಶಕರು ಸೇರಿದಂತೆ ಹಿರಿಯ ಅಧಿಕಾರಿಗಳು ಹಾಗೂ ಹಣ ವರ್ಗಾವಣೆಯಾದ ಬ್ಯಾಂಕ್ನ ಅಧಿಕಾರಿಗಳೇ ನೇರ ಹೊಣೆ ಎಂದು ಹೇಳಿದರು. ವಿವಿಧ ಅಭಿವೃದ್ಧಿ ನಿಗಮಗಳಿಗೆ ಬಿಡುಗಡೆ ಮಾಡಿದ್ದ ಹಣವನ್ನು ಸರ್ಕಾರದ ಖಜಾನೆಗೆ ವಾಪಸ್ ಪಡೆಯಲಾಗಿದೆ. ಯಾವ ಯಾವ ಯೋಜನೆಗಳಿಗೆ ಕ್ರಿಯಾಯೋಜನೆ ರೂಪಿಸಿ ಅದರ ಮೊತ್ತವನ್ನು ನಮೂದಿಸುತ್ತಾರೋ ಆ ಮೊತ್ತವನ್ನು ಸಂಬಂಧಿಸಿದ ನಿಗಮಗಳಿಗೆ ಬಿಡುಗಡೆ ಮಾಡಲಾಗುವುದು ಎಂದು ಹೇಳಿದರು.
ಇದು ಮಾಡಿರೋದು, ಫ್ರೀಸ್ ಮಾಡಿರೋದು ಹದಿಮೂರು ಕೋಟಿ ಎಪ್ಪತ್ತೆರಡು ಲಕ್ಷದ ತೊಂಬತ್ನಾಲ್ಕು ಸಾವಿರದ ಮುನ್ನೂರ ಹನ್ನೊಂದು.
ಆತ್ಮಹತ್ಯೆ ಮಾಡಿಕೊಂಡ ನಿಗಮದ ಅಧಿಕಾರಿ ಚಂದ್ರಶೇಖರನ್ ಅವರ ಮಕ್ಕಳ ವಿದ್ಯಾಭ್ಯಾಸಕ್ಕಾಗಿ ಸರ್ಕಾರ ಇಪ್ಪತ್ತೈದು ಲಕ್ಷ ರೂಪಾಯಿಯನ್ನು ಘೋಷಿಸಿದೆ ಎಂದು ಇದೇ ಸಂದರ್ಭದಲ್ಲಿ ಪ್ರಕಟಿಸಿದರು.
ಆಮೇಲೆ ಒಂದೂವರೆ ಕೋಟಿ ಒಂದೂವರೆ ಕೋಟಿ ಸತ್ಯನಾರಾಯಣ ವರ್ಮ ಅದನ್ನ ವಸೂಲು ಮಾಡಿ ರಿಕವರ್ ಮಾಡಿದ್ದಾರೆ. ಆಮೇಲೆ ಸತ್ಯನಾರಾಯಣ ವರ್ಮನಿಂದ ಒಂದು ಕಾರ್ ತಗೊಬಿಟ್ಟವನೇ ಅವ ಈ ದುಡ್ಡಿನಲ್ಲಿ, ಲ್ಯಾಂಬೋರ್ಗಿನಿ. ನಾನು ನೋಡೇ ಇಲ್ಲ ಅದು ಯಾವ್ದು ಅಂತ. ಲ್ಯಾಂಬೋರ್ಗಿನಿ ಅಂತ ಒಂದು ಕಾರು, ಮೂರು ಕೋಟಿ ಅದು ಮೂವತ್ತೊಂದು ಲಕ್ಷದ ಹತ್ತೊಂಬತ್ತು ಸಾವಿರದ ನೂರ ಅರವತ್ತಾರು. ಅದು ಯಾರಿಂದ ತಗೊಂಡವನೇ ಅಂತಂದ್ರೆ Big Boys Toys Limited company. ಅವರು ಅರ್ಜಿ ಹಾಕೊಂಡವ್ರೆ, ನಾವು ದುಡ್ಡು ಕೊಟ್ಬಿಡ್ತೀವಿಪ್ಪ, ಕಾರ್ ಇಟ್ಕೋತೀವಿ ಅಂತ ಅರ್ಜಿ ಹಾಕವ್ರೆ ಕೋರ್ಟ್, ಅದು ರಿಕವರ್ ಆಗುತ್ತೆ. ಆಮೇಲೆ ಇನ್ನೊಂದು ಕಾರ್ ತಗೊಂಡವನೇ, ಬೆಂಚ್ ಕಾರ್ ತಗೊಂಡ್ಬಿಟ್ಟವನು, ಒಂದು ಕೋಟಿ ಇಪ್ಪತ್ತು ಲಕ್ಷ, ಅದು ರಿಕವರ್ ಆಗುತ್ತೆ. ಆಮೇಲೆ ಐದು ಕೋಟಿ ವಾಪಸ್ ಬಂತಲ್ಲ ರತ್ನಾಕರ ಬ್ಯಾಂಕ್ನಿಂದ, ಐದು ಕೋಟಿ ವಾಪಸ್ ಬಂದಿದೆ, ಅದು ಐದು ಕೋಟಿ. ಆಮೇಲೆ ಈ ಯೂನಿಯನ್ ಬ್ಯಾಂಕ್ನಿಂದ ಅಕ್ರಮವಾಗಿ ಹಣ ವರ್ಗಾವಣೆಯಾಗಿದ್ದ First Finance Credit Cooperative Society ಇದೆಯಲ್ಲ, ಅಲ್ಲಿ ನಲವತ್ತಾರು ಕೋಟಿ ಇದೆ. ಒಂದನೇ ಕಂತು ಅದು ಸೆಕ್ರೆಟರಿ ಕೊಡ್ತೀವಿ, Secretary in turn head of the department ಕೊಡ್ತಾರೆ, Head of the department in turn ಇವರು ಕೊಡ್ತಾರೆ, ಯಾರಿಗೆ? ಎಂ ಡಿ ಕೊಡ್ತಾರೆ. ಚಂದ್ರಶೇಖರ್ ಪಿ ಆತ್ಮಹತ್ಯೆ ಮಾಡ್ಕೊಂಡವನಲ್ಲ, ಅವರ ಹೆಂಡತಿ ಕವಿತಾ ಅವ್ರ ಮಕ್ಕಳಿಗೇನು ಎಜುಕೇಶನ್ ತೊಂದರೆ ಆಯ್ತದೆ ಅಂತ ಎಲ್ಲ ಹೇಳ್ತಾ ಇದ್ದಾರೆ. ಮಕ್ಕಳಿಗೆ ಬಹಳ ಕಷ್ಟ ಆಗ್ತದೆ. ಅವಳು ಎಂಥದ್ದು ಆಪರೇಟರ್ ಆಗಿದ್ದಾಳೆ,
Data operator, data entry.
Data operator ಆಗಿದ್ದಾಳೆ. ಅದಕ್ಕೋಸ್ಕರ ಸರ್ಕಾರ ಇಪ್ಪತ್ತೈದು ಲಕ್ಷ ರೂಪಾಯಿ ಪರಿಹಾರ ಘೋಷಣೆ ಮಾಡ್ತೀವಿ.